ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ತುಂಬ ದಿನಗಳಾಯಿತು, ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಆಯಿತು ವಿಡಿಯೋ ಮಾಡಿ. ಭಾಳಷ್ಟು ಜನಗಳು ಮೆಸೇಜ್ ಮಾಡಿದ್ರಿ, ಏನಾಯಿತು ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲ, ಒಂದು ಚಿಕ್ಕ ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ಎಲೆಕ್ಷನ್ ಸಂಬಂಧಪಟ್ಟಂತಹ ಕೆಲಸಗಳಿತ್ತು, ಆ ಕಾರಣಕ್ಕೋಸ್ಕರ ಅದು ಸ್ವಲ್ಪ ಮಾಡ್ಕೊಂಡು ಹೋಗಲೇಬೇಕಾಗಿತ್ತು. ಅದಕ್ಕೆ ಎಲೆಕ್ಷನ್ ಕೆಲಸಗಳನ್ನ ಕಂಟಿನ್ಯೂ ಮಾಡಿಕೊಂಡು ಈಗ ಮೊನ್ನೆ ಮೊನ್ನೆ ಮುಗೀತು, ಒಂದೆರಡು ದಿನ ರೆಸ್ಟ್ ಮಾಡಿ ಇವಾಗ ಮತ್ತೆ ವೀಡಿಯೋಗಳನ್ನ ಶುರು ಮಾಡಿದ್ದೀನಿ. ಫ್ರೀ ಪ್ರಮೋಷನ್ಗೂ ಕೂಡ ಸಾಕಷ್ಟು ಜನ ಮೆಸೇಜ್ಗಳನ್ನು ಮಾಡಿದ್ರಿ. ಆದರೆ ಆ್ಯಕ್ಚುಲಿ 3-4 ತಿಂಗಳಿಂದ ಕಳಿಸಿರುವಂಥ ಪ್ರಾಡಕ್ಟ್ಸೇ ನೋಡಿ, ಇನ್ನೂ ಒಂದು 16 ಜನದ್ದು ಇದೆ. ಪಾಪ ಇವ್ರಿಗೆ ಮಾಡಿಕೊಟ್ಟಿಲ್ಲ ಇನ್ನೂ ನಾನು. ಸೊ ಇವ್ರದ್ದೆಲ್ಲ ಮುಗೀಲಿ, ಆಮೇಲೆ ನೋಡೋಣ. ಬಟ್ ಗ್ಯಾರಂಟಿ ಕೊಡ್ತಾಯಿಲ್ಲ ನಾನು. ಬಟ್ ಬಂದಿರೋದೆಲ್ಲ ಫಸ್ಟು ಕಂಪ್ಲೀಟ್ ಮಾಡಿ ಅವ್ರಿಗೊಂಚೂರು ರೆಸ್ಪಾನ್ಸ್ ಬರಲಿ. ಅದಕ್ಕೆ ಇವತ್ತು ಬೇರೆ ಏನೂ ಕಂಟೆಂಟ್ ಇಲ್ಲ, ನೇರವಾಗಿ ಪ್ರಮೋಷನ್ ವಿಡಿಯೋನೇ ಮಾಡ್ತಾಯಿದ್ದೀನಿ. ಈ ಹುಡುಗ ಬಂದು 26 ವರ್ಷ, ಗಿರೀಶ್ ಪ್ರಕಾಶ್ ಸೊಂಟಕ್ಕಿ ಅಂತ ಅಂದ್ಬಿಟ್ಟು ಬೆಳಗಾಂನವರು. ಬೆಳಗಾಂ ಹತ್ರ ಹೊಡ್ಗಾಮ್ ಅಂತೆ. ಸ್ವಲ್ಪ ಆ ಕಡೆ ಊರುಗಳ ಹೆಸರು ಸರಿಯಾಗಿ ಪ್ರೊನೌನ್ಸ್ ಮಾಡಿಲ್ಲ ಅಂದರೆ ತಪ್ಪಾಗಿ ತಿಳ್ಕೊಬೇಡಿ. ಹೊಡ್ಗಾಮ್ ಅಂತೆ, ಅದೊಂದು ಟೌನ್ ಅಂತ ಹೇಳಿದ್ರು. 26 ವರ್ಷ, BCom ಮಾಡಿದ್ದಾನೆ ಈ ಹುಡುಗ. ಆ್ಯಕ್ಚುಲಿ ಈತ ಒಂದು ನೇಕಾರರ ಮನೆತನ ಏನು ಬರುತ್ತೆ ಆ ರೀತಿ ನೇಕಾರಿಕೆ ಮಾಡುವಂತಹ ಕುಟುಂಬದ ಹುಡುಗ. BCom ಮಾಡಿದರೂ ಕೂಡ ಬೇರೆ ಹೊರಗಡೆ ಕೆಲಸಕ್ಕೆ ಹೋಗ್ದೇನೆ ತಮ್ಮ ಒಂದು ಮನೆತನದ ವೃತ್ತಿ ಏನಿದೆ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಬಿಟ್ಟು ಈ ನೇಕಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅವರೇ ನೇಯ್ದು ಕಳಿಸ್ಕೊಟ್ಟಿರುವಂತಹ ಸೀರೆ ಇದು. ಫಸ್ಟ್ ಸೀರೆಯನ್ನು ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳ ಚೆನ್ನಾಗಿದೆ. ಅವರೇ ನೇಯ್ದು ಕಳಿಸ್ಕೊಟ್ಟಿರುವಂತಹ ಸ್ಯಾರಿ. ಇದರ ಬೆಲೆ ಎಷ್ಟು ಎಲ್ಲ ಹೇಳ್ತೀನಿ ನಾನು. ಇದು ಬಂದು ಆರ್ಟ್ ಸಿಲ್ಕ್ ಸ್ಯಾರಿ ಅಂತೆ. ನಿಮಗೆ ಇಲ್ಲಿ ಸ್ವಲ್ಪ ದೂರ ಹೋಗ್ತೀನಿ, ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ. ಇದು ಆರ್ಟ್ ಸಿಲ್ಕ್ ಸ್ಯಾರಿ ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. ಸೊ ಇವರ ತಂದೆ ಬಂದು 25 ವರ್ಷದಿಂದ ಈ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದಾರೆ. ಇವರು ಇದೇ ಒಂದು ಕೆಲಸವನ್ನು ಕಂಟಿನ್ಯೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಬೇರೆ ಹೊರಗಡೆ ಎಲ್ಲೋ ಬೇರೆ ಕೆಲಸಕ್ಕೆ ಹೋಗದೆ ಎಜುಕೇಷನ್ ಮುಗಿದ ತಕ್ಷಣ ಕಳೆದ ಒಂದು 3-4 ವರ್ಷದಿಂದ ಇದೇ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಸಾಕಷ್ಟು ಅಂಗಡಿಗಳಿಗೆ ಮತ್ತು ಹೋಲ್ಸೇಲ್ ಅಂಗಡಿಗಳಿಗೆ ಏನು ಬೆಲೆ ಹಾಕ್ತಾರೆ ಅದೇ ಬೆಲೆಯಲ್ಲಿ ಜನರಿಗೂ ಕೂಡ ನೇರವಾಗಿ ಬಂದವರಿಗೂ ಕೂಡ ಸ್ಯಾರಿಗಳನ್ನು ಕೊಡ್ತಾಯಿದ್ದಾರೆ. ಇವ್ರ ಹತ್ರ ಬಂದು ಅಂದರೆ ಇವ್ರದ್ದು ಎರಡನೇ ತಲೆಮಾರು ಈಗ. ಇವ್ರ ಹತ್ರ ಬಂದು ಆರ್ಟ್ ಸಿಲ್ಕು, ಪಾಲಿಸ್ಟರ್ ಸ್ಯಾರಿಗಳು, ಕಾಟನ್ ಸೀರೆಗಳು, ಈ ರೀತಿ ಬೇರೆ ಬೇರೆ ಆದಂತಹ ಸೀರೆಗಳನ್ನು ಇವರೇ ನೇಯ್ದು ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾರೆ. ಆಗಲೇ ಹೇಳ್ದಂಗೆ ಇದು ಬಂದು ಆರ್ಟ್ ಸಿಲ್ಕ್ ಸೀರೆ, ಆರ್ಟ್ ಸಿಲ್ಕ್ ಬ್ರಾಕೆಟ್ ಸ್ಯಾರಿ ಅಂತೆ. ಇದು ಬಂದು 1500 ರೂಪಾಯಿ. 1500 ರೂಪಾಯಿ ಸೀರೆಯನ್ನು ಅವ್ರು ಕಳಿಸ್ಕೊಟ್ಟಿದ್ದಾರೆ. ಕಳಿಸಿ 3 ತಿಂಗಳ ಮೇಲಾಯಿತು. ಕ್ಷಮಿಸಿ, ತುಂಬ ಲೇಟಾಗಿ ನಿಮಗೆ ವಿಡಿಯೋನ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಇವ್ರ ಹತ್ರ ಬಂದು ಶುರುವಿನ ಪ್ರೈಸು 900 ರೂಪಾಯಿಂದ ಶುರುವಾಗುತ್ತಂತೆ. ಒಳ್ಳೆ ಕ್ವಾಲಿಟಿ ಇದೆ ಮಾತ್ರ, ಭಾಳ ಕಂಫರ್ಟಬಲ್ ಆಗಿದೆ. ಅಂದರೆ ಗೊತ್ತಾಗತ್ತಲ್ಲ ಕ್ವಾಲಿಟಿ ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತೆಲ್ಲ, ಬಟ್ ಇದು ಭಾಳ ಚೆನ್ನಾಗಿದೆ. ಇವ್ರ ಹತ್ರ ಬಂದು 900 ರೂಪಾಯಿಂದ ಶುರುವಾಗುತ್ತಂತೆ ಸ್ಯಾರಿ. ಈ ಸೀರೆ ಬಂದು 1500 ರೂಪಾಯಿ. ಇದು 900 ರೂಪಾಯಿ ಅಲ್ಲ. ಆಮೇಲೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬಿಟ್ಟು 900 ರೂಪಾಯಿ ಸೀರೆ ಕೊಡಿ ಅಂದ್ಬಿಡಿ. ಇದು ಬಂದು 1500 ರೂಪಾಯಿ. ಬಟ್ ಅವ್ರ ಹತ್ರ 900 ರೂಪಾಯಿಂದ ಸೀರೆಗಳು ಶುರು ಆಗುತ್ತಂತೆ. ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಕೆಲವೊಂದು ಈ ಮನೆತನಗಳಿಂದ ಬಂದಂತಹ ಕಲೆಗಳನ್ನ ಸ್ಟಾಪ್ ಮಾಡಿಬಿಡ್ತಾರೆ ಸಾಮಾನ್ಯ. ಯಾಕೆ ಅಂತಂತಂದರೆ ಪ್ರೋತ್ಸಾಹ ಸಿಗಲ್ಲ, ಅಂದರೆ ಫೈನಾನ್ಷಿಯಲಿ ಕೂಡ ಅಷ್ಟು ಲಾಭ ಸಿಗಲ್ಲ. ಸೊ ಆ ಕಾರಣಕ್ಕೋಸ್ಕರ ಬೇರೆ ಬೇರೆ ಓದ್ಕೊಂಡು ಬೇರೆ ಬೇರೆ ಕೆಲಸಕ್ಕೆ ಹೋಗ್ಬಿಡ್ತಾರೆ. ಆ ಒಂದು ಕಲೆ ಏನು ಕುಟುಂಬದಿಂದ ಬಂದಿರೋಂತಹ ಕಲೆ ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಬಟ್ ಇಂಥವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಸಿಕ್ಕಿದ್ರೆ ಫೈನಾನ್ಷಿಯಲಿ ಕೂಡ, ಅಂದರೆ ಸುಮ್ಮನೆ ಏನು ದುಡ್ಡು ಕೊಡಿ ಅಂತ ಹೇಳ್ತಿಲ್ಲ, ಅವರ ಒಂದು ಏನು ಕಲೆ ಇದೆ ಅವರಿಗೆ ಒಂದು ಸ್ಯಾರಿಗಳನ್ನು ತಗೊಳ್ಳೋದ್ರ ಮೂಲಕ ಆಗಿರ್ಬೋದು, ಅಥವಾ ಇದೊಂದೇ ಅಂತಲ್ಲ ಬೇರೆ ಬೇರೆ ಕಸುಬುಗಳು ಏನು ಮಾಡ್ತಾರೆ ಅಂಥವ್ರಿಗೆ ಕುಟುಂಬ ಮನೆತನದಿಂದ ಬಂದಂತಹ ಕಲೆಗಳಿಗೆ ಪ್ರೋತ್ಸಾಹ ಸಿಕ್ಕಿದ್ರೆ ಅದು ಮುಂದುವರಿಸ್ಕೊಂಡು ಹೋಗ್ತಾರೆ. ಸೊ ನೆಕ್ಸ್ಟ್ ಜನ್ರೇಷನ್ಗೂ ಕೂಡ ಈ ಫ್ಯಾಕ್ಟ್ರಿಗಳನ್ನು ಬಿಟ್ಟು ಇವ್ರ ಕೈಯಿಂದ ಏನು ನೇಯ್ತಾರೆ ಸ್ಯಾರಿಗಳು ಅವೆಲ್ಲವೂ ಕೂಡ ಮುಂದಿನ ಜನ್ರೇಷನ್ಗಳಿಗೂ ಕೂಡ ಸಿಗ್ತವೆ ಅಂತ ಹೇಳ್ಬೋದು. ಇನ್ನು ಗಿರೀಶ್ ಅವ್ರಿಗೆ ಒಳ್ಳೇದಾಗಲಿ, ಚಿಕ್ಕ ಹುಡುಗ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಈ ಒಂದು ಸ್ಯಾರಿ ಬಿಸ್ನೆಸ್ಸಲ್ಲೇ ಅಂತ ಹೇಳ್ತೀನಿ. ಇನ್ನು ಗಿರೀಶ್ ಅವರ ಫೋನ್ ನಂಬರ್ ಬಂದು 8618363248. ಮತ್ತೊಮ್ಮೆ ಹೇಳ್ತೀನಿ, 8618363248. ಪರ್ಸ್ನಲಿ ಹೇಳ್ಬೇಕಂದ್ರೆ ಸ್ಯಾರಿ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಇನ್ನು ಈ ಒಂದು ಸ್ಯಾರಿನ ನಾನೇ ಇಟ್ಕೊತಾ ಇದ್ದೀನಿ, ಕ್ವಾಲಿಟಿ ಬಹಳ ಚೆನ್ನಾಗಿದೆ, ಇಷ್ಟ ಆಯಿತು. ಆ ಕಾರಣಕ್ಕೋಸ್ಕರ ಆತನಿಗೆ ದುಡ್ಡು ಕೊಟ್ಟು ನಾನೇ ಪರ್ಚೇಸನ್ನು ಮಾಡ್ತಾಯಿದ್ದೀನಿ. ಸೊ ನೀವುಗಳು ಅಷ್ಟೇ ಏನಾದರೂ ಸ್ಯಾರಿ ತಗೊಳ್ಳೋವಂತಹ ಐಡಿಯಾ ಇದ್ದಂಥವ್ರು ನೇಯ್ದಿರುವಂತಹ ನೇಕಾರರಿಂದ ನೇರವಾಗಿ ತಗೋಬೇಕಂದ್ರೆ, ಯಾಕಂದರೆ ಅಂಗಡಿಗಳಲ್ಲಿ ಇದೇ ಸ್ಯಾರಿಗಳು ಸ್ವಲ್ಪ ದುಬಾರಿ ಬೆಲೆ ಆಗುತ್ತೆ. ಸೊ ಇವರೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ನೇರವಾಗಿ ಅಂಗಡಿಗೆ ಏನು ಬೆಲೆಗೆ ಹಾಕ್ತಾರೆ ಅದೇ ಬೆಲೆಗೆ, ಅದಕ್ಕಿಂತ ಕಡಿಮೆ ಅಂತ ಹೇಳ್ತಿಲ್ಲ, ಯಾಕಂದರೆ ಲಾಭ ಇಲ್ಲದೇ ಯಾರೂ ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂಗಡಿಗೆ ಯಾವ ಬೆಲೆಗೆ ಹಾಕ್ತಾರೆ ಅದೇ ಬೆಲೆಗೆ ನಿಮಗೆ ನೇರವಾಗಿ ನಿಮಗೆ ತಲುಪಿಸ್ಕೊಡ್ತಾರೆ. ಅವರಿಗೆ ಒಂದು ಫೋನ್ ಮಾಡಿ ಅವ್ರು ವಾಟ್ಸಪ್ನಲ್ಲಿ ಸಾಕಷ್ಟು ಫೋಟೋಗಳನ್ನು ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಿಳಿಸ್ಬೋದು. ಕ್ವಾಲಿಟಿಗೆ ಮಾತ್ರ ಬಹಳ ಚೆನ್ನಾಗಿದೆ. ಸೊ ಸೀರೆ ತಗೊಳ್ಳುವಂತಹ ಐಡಿಯಾ ಯಾರಿಗಾದ್ರೂ ಇದ್ದರೆ, ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಇದ್ದರೆ, ಈಗಿಲ್ಲ ಅಂದರೂ ಇನ್ನೊಂದು 2-3 ತಿಂಗಳು ಬಿಟ್ಟು ಕೂಡ ಸೀರೆ ತಗೋಬೇಕಂತ ಯಾರಾದರೂ ಅಂದ್ಕೊಂಡಿದ್ರೆ ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ. ಈ ಹುಡುಗಂಗೂ ಒಳ್ಳೇದಾಗಲಿ, ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ನೆಕ್ಸ್ಟು ಗಿರೀಶ್ ಅವರ ಮಕ್ಕಳು ಕೂಡ ನೆಕ್ಸ್ಟ್ ಜನ್ರೇಷನ್ ಕೂಡ ಈ ಒಂದು ಬಿಸ್ನೆಸ್ಸನ್ನೇ ಮುಂದುವರಿಸುವಷ್ಟು ದೊಡ್ಡ ಮಟ್ಟಕ್ಕೆ ಇವರು ಬೆಳೀಲಿ ಅಂತ ವಿಷಯನ ಮಾಡ್ತೀನಿ. ಒಳ್ಳೇದಾಗಲಿ ಗಿರೀಶ್ ಅವರಿಗೆ. ಇದಿಷ್ಟು ಇವತ್ತಿನ ವಿಡಿಯೋ. ಪರ್ಚೇಸ್ ಮಾಡದೇ ಇರೋವಂಥವ್ರು ಏನಾದರೂ ಇದ್ದರೆ ಇವರ ಒಂದು ಬಿಸ್ನೆಸ್ಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಒಂದು ಆಲ್ the best ಅಂತ ಒಂದು ಕಮೆಂಟನ್ನು ಹಾಕಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರು ಸಬ್ಸ್ಕ್ರೈಬನ್ನು ಮಾಡಿ. ಇನ್ನು ಯಾರ್ಯಾರ್ದು ಪ್ರಮೋಷನ್ ಬ್ಯಾಲೆನ್ಸ್ ಇದೆಯೋ, ನಾ ಇನ್ನೊಂದು ನಂಬರ್ ಏನು ನಂಬರ್ ಕೊಟ್ಟಿದ್ದೀನಿ ಅದು ಜಾಸ್ತಿ ಯಾರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಫೋನ್ ನಾನು ನೋಡೇ ಇಲ್ಲ ಆ್ಯಕ್ಚುಲಿ. ಸೊ ಇವ್ರದ್ದೆಲ್ಲರದು ಕೂಡ ಈ ಒಂದು ತಿಂಗಳಲ್ಲೇ, ಈ ಮೇ ತಿಂಗಳಲ್ಲಿ ಎಲ್ಲರದ್ದು ಕೂಡ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.